ಸಾಗರದ ಶಾಸಕ ಗೋಪಾಲಕೃಷ್ಣ ಬೇಳೂರು ಸಾಗರದ ಜನತೆಗೊಂದು ಸಂತೋಷದ ಸುದ್ದಿ ಕೊಟ್ಟಿದ್ದಾರೆ. ಕ್ಷೇತ್ರದ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಇಂದು ಸಾಯಂಕಾಲ ಸಾಗರದಿಂದ ಮಣಿಪಾಲ್ಗೆ ಬೆಳಗ್ಗೆ ಆರು ಗಂಟೆಗೆ ಹಾಗೂ ಸಾಗರದಿಂದ ಮೈಸೂರಿಗೆ ಎರಡು ಕೆಎಸ್ಆರ್ಟಿಸಿ ಬಸ್ಗಳಿಗೆ ಚಾಲನೆ ನೀಡಿದರು.
ಎರಡು ಬಸ್ಸುಗಳು ಚಾಲನೆ ಮಾಡ್ತಾ ಇದ್ದೀರಿ. ಅಲ್ಲಿಗೆ ಆರು ಬಸ್ ಆದವು. ಮೊನ್ನೆ ನಾಲ್ಕು, ಇವತ್ತು ಎರಡು, ಆರು ಹೊಸ ಬಸ್ ಸರಬರಾಜು ಮಾಡಿದ್ದೀವಿ.
ಮಂಗಳ ನೀರಾಜನಂ ಸಮರ್ಪಯಾಮಿ, ರಕ್ಷಾಂ ಧಾರಯಾಮಿ. ಓಂ ಯೋ ವೇದಾದೌ ಸ್ವರ ಪ್ರೋಕ್ತೋ ವೇದಾಂತೆ ಯ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನೋ ಪರಸ್ಯ ಮಹೇಶ್ವರಃ.
ಹಾ, ಉಮೇಶ ಉದ್ದ, ಉಮೇಶನ್ ಗೂಟನೂ ಉದ್ದ ಇದೆ. ತುಂಬಾ ವೀಲು ಎಂತ ಮಾಡ್ತೀರಿ? ಎಲ್ಲರದು ಉದ್ದ ಇದೆ.
ಪುಷ್ಪಾಂಜಲಿಂ ಸಮರ್ಪಯಾಮಿ, ನಮಸ್ಕಾರಾನ್ ಸಮರ್ಪಯಾಮಿ, ಪ್ರಾರ್ಥನಾಂ ಕರಿಷ್ಯೆ. ಓಂ ಯೋ ವೇದಾದೌ ಸ್ವರ ಪ್ರೋಕ್ತೋ
ಎರಡು ಗಂಟೆ ಉಡುಪಿ, ಅಲ್ಲಿ ಆರು ಗಂಟೆ ಬರುತ್ತೆ, ಅಲ್ಲಿ ಅಲ್ಲಿ ಹತ್ತು ಗಂಟೆ ಹೋಗುತ್ತೆ.
ವೇದಾಂತೆ ಯ ಪ್ರತಿಷ್ಠಿತಃ.
ರಾಜ್ಯದ ಅತ್ಯಂತ ಯಶಸ್ವಿಯಲ್ಲಿ ನಡೀತಾ ಇದೆ. ಬಹುಶಃ ಇಷ್ಟು ದೊಡ್ಡ ಒಂದು ಮಟ್ಟದ ಯಶಸ್ವಿಯನ್ನ ಇವತ್ತು ಕಾಣ್ತೀವಿ ಅಂತ ಹೇಳಿದ್ರೆ, ಇವತ್ತು ನಮ್ಮ ಅಕ್ಕ ತಂಗಿಯರು ಇವತ್ತು ಎಲ್ಲಾ ಭಾಗದಲ್ಲಿ ಫ್ರೀಯಾಗಿ ಓಡಾಡುವಂಥದ್ದು. ಬಹುಶಃ ಸಾಗರದಲ್ಲಿ ಸುಮಾರು ಸರಾಸರಿ ಹನ್ನೆರಡು ಸಾವಿರ ಜನ ಲೆಕ್ಕದಲ್ಲಿ ಓಡಾಡ್ತಾ ಇದ್ದಾರೆ, ಟೋಟಲಿ ಓಡಾಡೋದು ಲೆಕ್ಕದಲ್ಲಿ. ಈಗಾಗಲೇ ಹದಿ ಮೂವತ್ತು ಮೂವತ್ತು ಲಕ್ಷದ ಐವತ್ತಾರು ಜನ ಓಡಾಡಿದ್ದಾರೆ, ಈಗಾಗಲೇ ಬಸ್ಸಲ್ಲಿ ಓಡಾಡಿದ್ದಾರೆ, ನಮ್ಮ ತಾಲೂಕಲ್ಲಿ ಓಡಾಡಿದ್ದಾರೆ, ಇಲ್ಲಿವರೆಗೆ ಓಡಾಡಿದ್ದಾರೆ. ಆದ್ರಿಂದ ಟೋಟಲ್ ನಮ್ಮ ದುಡ್ಡು ಬಂದಿದೆಯಾ? ಅದೇನ್ ಬೇಡ. ಜಿಲ್ಲಾ ವ್ಯಾಪ್ತಿ ಜಿಲ್ಲೆ ವ್ಯಾಪ್ತಿಯಲ್ಲಿ ಒಂದು ಒಂದ್ ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಜನ ಈಗ ಓಡಾಡಿದ್ದಾರೆ. ಒಟ್ಟಿನಲ್ಲಿ ಧಾರ್ಮಿಕ ಕ್ಷೇತ್ರಗಳು ತುಂಬಿ ಬರ್ತಾ ಇದೆ ಮತ್ತು ಮಹಿಳೆಯರಿಗೆ ಒಂದು ಶಕ್ತಿ ಕೊಟ್ಟಾಗಿದೆ. ಬಹುಶಃ ಎಲ್ಲ ಕಡೆ ಓಡಾಡಿ ಮೊನ್ನೆ ಒಂದು ಎಮ್ಮ ಹೇಳ್ತಿತ್ತು, ನಾನು shivamogga ದಾಟಿರ್ಲಿಲ್ಲ ಸರ್, ನಿಮ್ಮ ಶಕ್ತಿ ಯೋಜನೆ ಬಂದ್ಮೇಲೆ, ಫ್ರೀ ಬಸ್ ಬಂದ್ಮೇಲೆ ನಾನು shivamogga ದ ಆಚೆಗೆಲ್ಲ ಹೋಗಿ ದಾಟಿ ಬಂದಿದ್ದೀನಿ ಅಂದ್ರೆ ಎಲ್ಲ ಕಡೆ ಓಡಾಡಿದೆ ಅಂತ ಹೇಳಿದ್ದಾರೆ. ಖುಷಿ ಆಗತ್ತೆ. ಹಾಗೆ ಇವತ್ತು ಹೊಸದಾಗಿ ಎರಡು ನೂತನ ಬಸ್ಸುಗಳನ್ನು ಈಗಾಗಲೇ ಬಿಡುಗಡೆ ಮಾಡಿದ್ದೀನಿ. ಹಿಂದೆ ಎರಡು ಬಿಡುಗಡೆ ಮಾಡಿದ್ದೆ. ಅದು ಆ ಇದಕ್ಕೆ ಎಲ್ಲಿಗೆ ದೇವಸ್ಥಾನ ಯಾವುದು, ಮಂತ್ರಾಲಯ. ಮಂತ್ರಾಲಯ ಮಂತ್ರಾಲಯಕ್ಕೆ ಹೋಗೋದು ಬರೋದು ಮಾಡಿದ್ದೀನಿ. ಆಮೇಲೆ ತಿರುಪತಿ ಇದೆ, ಆ ಪಲ್ಲಕ್ಕಿ ಮಾಡಿದ್ದೆ.
ಪಲ್ಲಕ್ಕಿ ಪಲ್ಲಕ್ಕಿ ಒಂದು
ಈಗ ನಮ್ಮ ಬಹಳ ಜನರದ್ದು ಬೇಡಿಕೆ ಇತ್ತು, ಮಣಿಪಾಲಕ್ಕೆ ಒಂದು ಬಸ್ ಬಿಡಿ ಅಂತ ಹೇಳಿದ್ರು. ತಕ್ಷಣ ಇವಾಗ ಮಣಿಪಾಲಕ್ಕೆ ಒಂದು ಬಸ್ ಹೋಗೋದು ಬೆಳಿಗ್ಗೆ ಆರು ಗಂಟೆಗೆ ಬಿಡ್ತಾನೆ, ಅಲ್ಲಿ ಅಲ್ಲಿಂದ ಮತ್ ಮಧ್ಯಾಹ್ನ ಎರಡು ಗಂಟೆಗೆ ಮತ್ತೆ ಅಲ್ಲಿಂದ ಹೊರಡ್ತಾನೆ.
ಅಲ್ಲಿಂದ ಎರಡು ಗಂಟೆ
ಒಟ್ಟಿನಲ್ಲಿ ಆ ಸಮಯಕ್ಕೆ ಸರಿಯಾಗಿ ಬಿಟ್ಟಿದ್ದೀವಿ. ಅಂದ್ರೆ ಬೆಳಗ್ಗೆ ಹೋಗಿ ಅಲ್ಲಿ ಇಳಿದು ಸಂಜೆ ಬರೋರು ವಾಪಸ್ ಬರ್ಲಿಕ್ಕೆ ವ್ಯವಸ್ಥೆಯನ್ನ ಅವತ್ತು ಮಾಡಿದ್ದೀನಿ. ಆಮೇಲೆ ಒಂದು ಮೈಸೂರಿಗೆ ಬಿಟ್ಟಿದ್ದೀನಿ, ಟೂರಿಸ್ಟ್ ಇದಕ್ಕಾಗಿ ಒಂದು ಮೈಸೂರಿಗೆ ಬಿಟ್ಟಿದ್ದೀನಿ, ಯಾವುದು ಇರ್ಲಿಲ್ಲ, ಒಂದು ಮೈಸೂರಿಗೆ ಕೊಟ್ಟಿದ್ದೀನಿ.
ರಾತ್ರಿ ಇಲ್ಲಿಂದ ಒಂಬತ್ತು ಗಂಟೆ, ಅಲ್ಲಿಂದ ಒಂಬತ್ತು ಗಂಟೆ.
ರಾತ್ರಿ ರಾತ್ರಿ ಒಂಬತ್ತು ಗಂಟೆಗೆ ಹೋಗಿ ಮತ್ ಮಾರನೇ ದಿವಸ ರಾತ್ರಿ ಒಂಬತ್ತು ಗಂಟೆ ವಾಪಸ್ ಬರೋದು ಟ್ರಿಪ್ ಮಾಡಿದ್ದೀನಿ. ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಮಾಡಿದ್ದೀವಿ. ಸುಮಾರು ನಮ್ಮ ರಾಜ್ಯ ಸರ್ಕಾರ ಐದು ಸಾವಿರ ಚಿಲ್ಲರೆ ಹೊಸ ಬಸ್ಗಳನ್ನು ಖರೀದಿ ಮಾಡ್ತಾ ಇದ್ದಾರೆ. ಅದರಲ್ಲಿ ನಮಗೆ ಈಗ ಎರಡೆರಡೆ ಎರಡೆರಡೆ ಬಸ್ ಈಗ ಬರ್ತಾ ಇದೆ. ಮೊನ್ನೆ ಪಲ್ಲಕ್ಕಿ ಅಂತ ಬಸ್ ಬಂದವು, ನಾಲ್ಕು ಬಸ್ ಬಂದವು, ಈಗ ಎರಡು ಇವು ಲೋಕಲ್ ಬಸ್ ಬಂದಿದೆ. ಒಟ್ಟಿನಲ್ಲಿ ಇನ್ನೂ ಮೂವತ್ತು ಬಸ್, ಹತ್ತತ್ರ ಮೂವತ್ ಮೂವತ್ತೈದು ಬಸ್ ಬರುವಂತ ಯೋಜನೆ ಹಾಕೊಂಡಿದ್ವಿ. ಹಾ ಶಿವಮೊಗ್ಗದಲ್ಲಿ ಇಪ್ಪತ್ನಾಲ್ಕನೇ ತಾರೀಕು ಮಾನ್ಯ ಉಪಮುಖ್ಯಮಂತ್ರಿಗಳು ಸಹ ಹೊಸ ಬಸ್ಗಳಿಗೆ ಮತ್ತೆ ಚಾಲನೆ ಕೊಡ್ತಾ ಇದ್ದಾರೆ. ಒಟ್ಟಿನಲ್ಲಿ ನನ್ನ ಸಾಗರ ಕ್ಷೇತ್ರದಲ್ಲಿ ಯಾವ್ಯಾವ ಮೂಲೆಯಲ್ಲಿ ಬಸ್ಸುಗಳು ಬರ್ತಾ ಇರಲಿಲ್ಲ, ಶಾಲೆ ಮಕ್ಕಳಿಗೆ ಏನ್ ಕೊರತೆ ಇತ್ತು ಅದೆಲ್ಲ ನೀಗಿಸುವಂತ ಯೋಜನೆಯಲ್ಲಿ ಹಾಕೊಂಡಿದ್ದೀವಿ. ಯಾವುದೇ ಪ್ರಾಬ್ಲಮ್ ಇಲ್ಲದೆ ಕೊಡ್ಬೇಕನ್ನೋ ನಮ್ಮ ಉದ್ದೇಶ ಇದೆ. ಅದಕ್ಕಾಗಿ ಹೊಸ ಸರ್ಕಾರ ಬಂದ ಮೇಲೆ ಈಗ ಹಿಂದೆ ಐದು ವರ್ಷ ಹಿಂದೆ ಯಾವುದೇ.